ಎಲ್ಲರಿಗೂ ನಮಸ್ಕಾರ. ಚರ್ಮದ ರೋಗ ಕಡಿಮೆ ಮಾಡುವ ಸಲುವಾಗಿ, ಸ್ಕಿನ್ ಡಿಸೀಸ್ ಕಡಿಮೆ ಮಾಡುವ ಸಲುವಾಗಿ ನಾವು ಸ್ವಲ್ಪ ಫಿಟ್ಕರಿನ ತಗೊಳ್ಳಿ. ನಾವು ಸ್ವಲ್ಪ ಫಿಟ್ಕರಿನ ತಕೊಂಡು ಚೆನ್ನಾಗಿ ಜಜ್ಕೊಳ್ಳಿ. ಚೆನ್ನಾಗಿ ಜಜ್ಕೊಂಡ ನಂತರ ಪೌಡರ್ ಅಂತ ಮಾಡಿ ಆ ಪೌಡರ್ನ ಸ್ವಲ್ಪ ಪೌಡರ್ ಅಂತ ಮಾಡ್ಕೊಳ್ಳಿ. ಈ ರೀತಿ ಪೌಡರ್ ಆಗಿ ಮಾಡ್ಕೊಳ್ಳಿ. ಇದರಲ್ಲಿ ಸ್ವಲ್ಪ ಈನೋನ ಹಾಕಿ, ಈನೋ ಪೌಡರ್ನ ಸ್ವಲ್ಪ ಇದರಲ್ಲಿ ಹಾಕಿ. ಹಾಕಿದ ನಂತರ ಅರ್ಧ ನಿಂಬೆ ಹಣ್ಣಿನ ರಸವನ್ನು ಹಾಕಿ. ಇದರಲ್ಲಿ ಅರ್ಧ ನಿಂಬೆ ಹಣ್ಣಿನ ರಸವನ್ನು ಹಾಕಿ. ನಾವು ಸ್ವಲ್ಪ ಫಿಟ್ಕರಿನ ತಗೊಂಡು ಚೆನ್ನಾಗಿ ಜಜ್ಕೊಂಡು ಪೌಡರ್ ಮಾಡಿದ್ವಿ ಇಷ್ಟೊಂದು. ಇದು ಫಿಟ್ಕರಿ ಪೌಡರ್ ಅಂತ ಮಾಡ್ಕೊಳ್ಳಿ. ಈ ಪೌಡರ್ ಅಂತ ಮಾಡಿದ ನಂತರ ಇದರಲ್ಲಿ ಸ್ವಲ್ಪ ಅರ್ಧ ಚಮಚ ಈನೋವನ್ನ ಹಾಕಿ. ಈನೋ ಪೌಡರ್ನ ಅರ್ಧ ಚಮಚ ಹಾಕಿ. ಹಾಕಿದ ನಂತರ ಅರ್ಧ ನಿಂಬೆ ಹಣ್ಣಿನ ರಸವನ್ನು ಹಾಕಿ. ಅರ್ಧ ನಿಂಬೆ ಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನಿಮಗೆ ಚರ್ಮದ ರೋಗ ಎಲ್ಲೆಲ್ಲಿ ಇದೆ, ಎಲ್ಲಿ ಇಚ್ಚಿಂಗ್ ಇದೆಯೋ, ಎಲ್ಲಿ ನಿಮಗೆ ದದ್ದಿದೆಯೋ, ಎಲ್ಲಿ ದಾದಿದೆಯೋ, ಎಲ್ಲಿ ನಿಮ್ಗೆ ಬಹಳ ಇಚ್ಚಿಂಗ್ ಆಗ್ತಿದೆಯೋ, ಕಾಲಲ್ಲಾಗಿರ್ಬೋದು ಅಥವಾ ನಮಗೆ ಈ ಸರ್ ತೊಡೆಯಲ್ಲಿ ಸಂದಾಗಿರ್ಬೋದು ಅಥವಾ ಬಗ್ಲಲ್ಲಾಗಿರ್ಬೋದು ಅಥವಾ ಕತ್ತಲಾಗಿರ್ಬೋದು, ಎಲ್ಲಾ ಕಡೆ ನಿಮ್ಗೆ ಎಲ್ಲಿ ಚರ್ಮದ ರೋಗ ರೋಗ ಇದೆಯೋ, ಎಲ್ಲಿ ಚರ್ಮದ ನಿಮಗೆ ಬಹಳ ಇಚ್ಚಿಂಗ್ ಆಗ್ತಿದೆಯೋ ಆ ಸಂದ ಆ ಸ್ಥಳದಲ್ಲಿ ಈ ಪೇಸ್ಟ್ ಅನ್ನ ನೀವು ಫಿಟ್ಕರಿ ಮತ್ತು ನೀವು ಏನು ನಿಂಬೆ ಹಣ್ಣಿನ ರಸವನ್ನು ಹಾಕಿದ್ರಲ್ಲ, ಅದು ಏನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದ್ರಲ್ಲ, ಆ ಪೇಸ್ಟ್ ಅನ್ನ ನಿಮಗೆ ಎಲ್ಲಿ ಸ್ಕಿನ್ ಡಿಸೀಸ್ ಇದೆಯೋ, ಎಲ್ಲಿ ಚರ್ಮ ರೋಗ ಇದೆಯೋ ಅಲ್ಲಿ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷದ ನಂತರ ನೀವು ತಣ್ಣೀರಿಂದ ವಾಶ್ ಮಾಡಿ. ಇದೇ ರೀತಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ ಬಿಟ್ಟು ಬಿಡದೆ ಏಳರಿಂದ ಹತ್ತು ದಿವಸ ಮಾಡ್ತಾ ಬಂದಲ್ಲಿ, ಏಳರಿಂದ ಹತ್ತು ದಿವಸ ಮಾಡ್ತಾ ಬಂದಲ್ಲಿ ನಿಮ್ಮ ಚರ್ಮ ರೋಗ ಸಂಪೂರ್ಣ ಕಡಿಮೆ ಆಗತ್ತೆ. ಎಲ್ಲಿ ಇಚ್ಚಿಂಗ್ ಆಗಿರ್ಬೋದು ಅಥವಾ ದಾಗ್ ಆಗಿರ್ಬೋದು ಅಥವಾ ಬಹಳ ಕಂಟಿನ್ಯೂಸ್ ಇಚ್ಚಿಂಗ್ ಆಗ್ತಿರ್ಬೋದು, ಒಬ್ಬರಿಗೆ ರ್ಯಾಷಸ್ ಆಗ್ತಿರ್ಬೋದು, ಏನೇ ಇದ್ರು ಕೂಡ ಚರ್ಮದ ಯಾವುದೇ ರೀತಿ ಇದ್ರು ಕೂಡ, ರೌಂಡ್ ವಾರ್ಮ್ ಆಗಿರ್ಬೋದು, ಏನೇ ಇದ್ರು ಕೂಡ ನೀವು ಇದಕ್ಕಿಂತ ಮೊದಲು ಹೇಳಿರುವಂತ ಪೇಸ್ಟ್ ಅನ್ನ ನಾವು ಹಚ್ಬಿಟ್ಟು ಇಪ್ಪತ್ತು ನಿಮಿಷ ಅಂತ ವಾಶ್ ಮಾಡಿ. ಇದೇ ರೀತಿ ನೀವು ಬಿಟ್ಟು ಬಿಡದೆ ಏಳರಿಂದ ಹತ್ತು ದಿವಸ ಮಾಡ್ತಾ ಬಂದಲ್ಲಿ ನಿಮ್ಮ ಚರ್ಮ ರೋಗ ಸಂಪೂರ್ಣ ಕಡಿಮೆ ಆಗತ್ತೆ. ನಿಮ್ಗೆ ಎಲ್ಲಿ ನಿಮ್ಗೆ ಚರ್ಮ ರೋಗ ಇತ್ತು, ಸ್ಕಿನ್ ಡಿಸೀಸ್ ಇತ್ತು ಅಂತಾನೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ನಿಮಗೆ ಸಂಪೂರ್ಣವಾಗಿ ಚರ್ಮ ರೋಗ ಹೊರಟೋಗುತ್ತೆ. ಹಾಗಾಗಿ ನೀವು ಈ ಮೆಥಡ್ ಅನ್ನ ಬಳಸೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೇ ನಿಮ್ಮ ಚರ್ಮ ರೋಗದಿಂದ ಮುಕ್ತಿ ಹೊಂದಬಹುದು. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.